ನಮಸ್ಕಾರ ಸ್ನೇಹಿತರೆ, ಹರ್ಷದ್ ಮೆಹ್ತಾ ಅವರ 1992 ಸ್ಕ್ಯಾಮ್ ಕತೆ ಹಾಗೂ ಅವರ ಜೀವನ ಕತೆ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಚಾನಲ್ಗೆ ಎಲ್ರಿಗೂ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ 1992 ಭಾರತೀಯ Sharemarket ಹಗರಣದ ನಿಪುಣ ಹರ್ಷದ್ ಮೆಹ್ತಾ ಅವರ ಜೀವನದ ಬಗ್ಗೆ ತಿಳಿಯೋಣ. ಅವರ ಸರಳ ಆರಂಭದಿಂದ ಆರಂಭಿಸಿ ಷೇರು ಮಾರುಕಟ್ಟೆಯ ತಂತ್ರಜ್ಞನಾಗುವ ತನಕ ಮತ್ತು ಅವರ ನಾಟಕೀಯ ಪತನದವರೆಗೂ ಈ ಅದ್ಭುತ ಕಥೆಯನ್ನು ತಿಳಿಯೋಣ. ಫಸ್ಟು ಅವ್ರದ್ದು ಆರಂಭಿಕ ಜೀವನ ಮತ್ತು ವೃತ್ತಿ ಬಗ್ಗೆ ತಿಳ್ಕೊಳ್ಳೋಣ. ಹರ್ಷದ್ ಮೆಹ್ತಾ ಅವರು 1954ರಲ್ಲಿ ಜುಲೈ 29ರಂದು ಗುಜರಾತ್ನ ರಾಜ್ಕೋಟ್ನಲ್ಲಿ ಜನಿಸ್ತಾರೆ. ಅವರು ಕುಟುಂಬದೊಂದಿಗೆ ಮುಂಬೈಗೆ ಸ್ಥಳಾಂತರ ಆಗ್ತಾರೆ. ಅಲ್ಲಿ ಅವರ ಶಿಕ್ಷಣ ಪೂರೈಸ್ತಾರೆ. ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡಿದ ನಂತರ ಅವರು ನ್ಯೂ ಇಂಡಿಯಾ ಅಶೂರೆನ್ಸ್ ಕಂಪ್ನಿಯಲ್ಲಿ ಮಾರಾಟ ನಿರ್ವಾಹಕನಾಗಿ ಕೆಲಸಕ್ಕೆ ಸೇರ್ಕೋತಾರೆ, ಅಂದರೆ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ. ಇದು ಹಣಕಾಸು ಮತ್ತು ಷೇರು ಮಾರುಕಟ್ಟೆಯ ಜಗತ್ತಿಗೆ ಅವರ ಪ್ರವೇಶ ಬಿಂದು ಆಗುತ್ತೆ. 1980ರ ಆರಂಭದಲ್ಲಿ ಮೆಹ್ತಾ ಅವರು BSE ನಲ್ಲಿ ಶೇರ್ ಬ್ರೋಕರ್ ಆಗಿ ಅವರ ವೃತ್ತಿ ಜೀವನನ ಪ್ರಾರಂಭಿಸ್ತಾರೆ. ಅವರು ತಮ್ಮ ಅಪಾರ ಧೈರ್ಯ ಮತ್ತು ಷೇರು ಮಾರುಕಟ್ಟೆಯ ಕುರಿತು ಅಳತೆಯ ಅರಿವಿಗಾಗಿ ಬೇಗನೆ ಖ್ಯಾತಿ ಪಡೀತಾರೆ. 1980ರ ದಶಕದ ಕೊನೆಯಲ್ಲಿ ಅವರು ಷೇರು ಮಾರುಕಟ್ಟೆಯ ಅಮಿತಾಬ್ ಬಚ್ಚನ್ ಅಂತ ಪ್ರಸಿದ್ಧರಾಗ್ತಾರೆ. ತಂತ್ರಜ್ಞಾನದ ವಿಚಾರಕ್ಕೆ ಬಂದ್ರೆ ಈ ಹರ್ಷದ್ ಮೆಹ್ತಾ ಅವರು ನಕಲಿ ಬ್ಯಾಂಕ್ ರಸೀದಿಗಳನ್ನು ಬಳಸಿ ಷೇರು ಮಾರುಕಟ್ಟೆನ ತಿರುವು ಮಾಡುವ ಮೂಲಕ ನಡೆಯುತ್ತೆ. ಅವರು ಬ್ಯಾಂಕಿಂಗ್ ವ್ಯವಸ್ಥೆಯ ದುರ್ಬಲತೆಯನ್ನು ಬಳಸ್ಕೊಂಡು ಅಸುರಕ್ಷಿತ ಸಾಲವನ್ನು ಪಡೀತಾರೆ, ಅಂದ್ರೆ ಅನ್ಸೆಕ್ಯೂರ್ಡ್ ಲೋನ್ಗಳನ್ನ ಪಡೀತಾರೆ. ಇದನ್ನ ಶೇರ್ಗಳಲ್ಲಿ ಬಳಸ್ತಾರೆ, ಅವುಗಳ ಬೆಲೆಯನ್ನ ಅವರೇ ಜಾಸ್ತಿ ಮಾಡ್ತಾರೆ. ನಂತರ ಅವರ ಈ ಷೇರುಗಳನ್ನು ಹೆಚ್ಚು ಬೆಲೆಗೆ ಮಾರಾಟ ಮಾಡಿ ಅದರಿಂದ ಅಪಾರ ಲಾಭನ ಗಳಿಸ್ತಾರೆ. ಹಗರಣವು 1992ರ ಏಪ್ರಿಲ್ನಲ್ಲಿ ಪತ್ರಕರ್ತೆ ಸುಚೇತಾ ದಲಾಲ್ the times of ಇಂಡಿಯಾದಲ್ಲಿ ಲೇಖನ ಬರೆದಾಗ ಬಹಿರಂಗ ಆಗುತ್ತೆ. ತನಿಖೆಯಲ್ಲಿ ಮೆಹ್ತಾ ಅವರು ಬ್ಯಾಂಕಿಂಗ್ ವ್ಯವಸ್ಥೆಯಿಂದ ಸುಮಾರು 4,000 ಕೋಟಿ ವಂಚನೆ ಮಾಡಿದ್ರು ಅಂತ ಬಹಿರಂಗ ಆಗುತ್ತೆ. ಇದು ಶೇರ್ ಮಾರುಕಟ್ಟೆಯಲ್ಲಿ ಭಾರಿ ಕುಸಿತವನ್ನು ಉಂಟು ಮಾಡುತ್ತೆ. ಹೂಡಿಕೆದಾರರ ಆಸ್ತಿ ಭಾರಿ ಪ್ರಮಾಣದಲ್ಲಿ ಹಾನಿಯಾಗುತ್ತೆ. ಕಾನೂನು ಯುದ್ಧ ಮತ್ತು ಹರ್ಷದ್ ಮೆಹ್ತಾ ಅವರ ಪತನನ ತಿಳ್ಕೊಬೇಕಾದ್ರೆ ಮೆಹ್ತಾ ಅವರನ್ನ ಬಂಧಿಸಿ ವರ್ಷಗಳ ಒಳಗೆ ಮುಂದುವರಿಯುತ್ತೆ ಮತ್ತು ಮೆಹ್ತಾ ಕೆಲವು ಪ್ರಕರಣಗಳಲ್ಲಿ ಶಿಕ್ಷೆನ ಅನುಭವಿಸ್ತಾರೆ. ಅನೇಕ ಪ್ರಕರಣಗಳಲ್ಲಿ ಹಂಗೆ ಬಾಕಿ ಉಳಿದಿರುತ್ತೆ ಅದು. ಸೊ ಜೈಲಿನ ಜೀವನ ಮತ್ತು ಸಾವಿಂಗಾಯ್ತು ಅಂದ್ರೆ, ಈ ಜೈಲಿನಲ್ಲಿದ್ದಾಗ ಮೆಹ್ತಾ ಅವರು ತಮ್ಮ ದೋಷವಿಲ್ಲ ಅಂತ ಯಾವಾಗಲೂ ನಿರಂತರವಾಗಿ ಎಲ್ಲರ ಹತ್ರನೂ ಹೇಳ್ತಾ ಇರ್ತಾರೆ. ಸೊ ಅದನ್ನ ತಮ್ಮ ಜೀವನನ ತಿರ್ಗಾ ಕಟ್ಕೊಳ್ಳೋಕ್ಕೆ ಪ್ರಯತ್ನಿಸ್ತಾರೆ. ಆದರೆ ಅವರು 2001ರಲ್ಲಿ 31ರ ಡಿಸೆಂಬರ್ನಲ್ಲಿ ತಿಹಾರ್ ಜೈಲಿನಲ್ಲಿ ಹೃದಯಾಘಾತದಿಂದ ಸಾವನ್ನಪ್ತಾರೆ. ಸೊ ಹರ್ಷದ್ ಮೆಹ್ತಾ ಅವರ ಹಗರಣವು ಭಾರತೀಯ ಹಣಕಾಸು ವ್ಯವಸ್ಥೆಯಲ್ಲಿ ಮಹತ್ವದ ಬದಲಾವಣೆಗಳನ್ನ ತರಿಸುತ್ತೆ. ಈ ಸೆಬಿ ಮುಂತಾದ ನಿಯಂತ್ರಣ ಸಂಸ್ಥೆಗಳನ್ನ ಬಲಪಡಿಸಲಾಗುತ್ತೆ ಮತ್ತು ಭವಿಷ್ಯದಲ್ಲಿ ಇಂತಹ ವಂಚನೆಗಳನ್ನು ತಡೆಗಟ್ಟಲು ಹೊಸ ನೀತಿಗಳನ್ನು ಪರಿಚಯಿಸಲಾಗುತ್ತೆ. ಅವರ ದೋಷದ ಸಂದರ್ಭದಲ್ಲಿ ಮೆಹ್ತಾ ಅವರ ಕತೆ ಭಾರತದ ಇತಿಹಾಸದ ಒಂದು ರೋಚಕ ಅಧ್ಯಾಯವಾಗಿ ಉಳಿಯುತ್ತೆ. ಸೊ ಹರ್ಷದ್ ಮೆಹ್ತಾ ಅವರ ಜೀವನವು ವೃತ್ತಿಪರತೆ ಮತ್ತು ಮೋಸದ ನಡುವಿನ ಸೂಕ್ಷ್ಮ ರೇಖೆಯನ್ನು ನೆನಪಿಸುತ್ತೆ. ಅವರ ನವೀನ ವಿಧಾನಗಳು ಪ್ರಾರಂಭದಲ್ಲಿ ಅವರಿಗೆ ಬಂದಿರುವಂಥ ಖ್ಯಾತಿ ಮತ್ತು ಧನವನ್ನು ತರುವಾಗ ಅವರ ಅನೈತಿಕ ಕ್ರಮಗಳು ಅಂತಿಮವಾಗಿ ಅವರ ಪತನಕ್ಕೆ ಕಾರಣ ಆಗುತ್ತೆ.
ಹಣಕಾಸಿನ ಜಗತ್ತಲ್ಲಿ ಇಂತಹ ಮತ್ತಷ್ಟು ರೋಚಕ ಕಥೆಗಳನ್ನು ನಿಮಗೋಸ್ಕರ ನಾನು ತರ್ತೀನಿ. ತಮ್ಮೆಲ್ರಿಗೂ ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದ.